ಜೂನ್ 5, 2024ರಿಂದ Sunita ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ವಾಸಿಸುತ್ತಿದ್ದರು. ಇಬ್ಬರೂ ಪ್ರಯಾಣಿಸಿದ ಬೋಯಿಂಗ್ ಬಾಹ್ಯಾಕಾಶ ನೌಕೆಗೆ ತಾಂತ್ರಿಕ ಸಮಸ್ಯೆ ಎದುರಾದ ಕಾರಣ ನಿಲ್ದಾಣದಲ್ಲಿ 9 ತಿಂಗಳಿಗಿಂತ ಹೆಚ್ಚು ಕಾಲ ತಂಗಬೇಕಾಯಿತು. ಸುನೀತಾ ಮತ್ತು ಬುಚ್ ಅವರನ್ನು ಕರೆತರಲು ನಾಸಾ ಸ್ಪೇಸ್ ಎಕ್ಸ್ನೊಂದಿಗೆ ಸೇರಿ ಉಡಾಯಿಸಿದ ಕ್ರೂ ಡ್ರ್ಯಾಗನ್ ಕ್ಯಾಪ್ಸುಲ್ ತಲುಪಿದೆ. ಸುನೀತಾ ಮತ್ತು ಬುಚ್ ಮಾರ್ಚ್ 19ರಂದು ಭೂಮಿಗೆ ಬಂದಿಳಿದರು. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಬಾಹ್ಯಾಕಾಶದಲ್ಲಿ 286 ದಿನ ಕಳೆದ ಬಳಿಕ ಭೂಮಿಗೆ ವಾಪಸಾಗಿದ್ದಾರೆ Sunita ವಿಲಿಯಮ್ಸ್. ಇದರ ಬೆನ್ನಲ್ಲಿಯೇ ವಿಶ್ವದಾದ್ಯಂತ ಸಂಭ್ರಮ ವ್ಯಕ್ತವಾಗಿದೆ. ಈ ನಡುವೆ Sunita ವಿಲಿಯಮ್ಸ್ ಅವರ ಅಂತರಿಕ್ಷದಲ್ಲಿ ಅತಂತ್ರ ತ್ರಿಶಂಕು ಸ್ಥಿತಿಯಲ್ಲಿ ಕಳೆದು ಇಂದಿಗೆ 286 ದಿನಗಳು ಕಳೆದಿದೆ. ಟ್ರಂಪ್, ಎಲಾನ್ ಮಸ್ಕರ ಹೊಸ ಸರ್ಕಾರದ ಮಹಾಪ್ರಯತ್ನದಿಂದ ಇಲ್ಲಿಂದ ಹೊಸ ಗಗನನೌಕೆ ಕಳಿಸಿ ವಾಪಸ್ ಕರೆತರಲು ಅಮಾನುಷ ಸಾಹಸ ಮಾಡಿ ಅದರಲ್ಲೂ ಯಶಸ್ವಿಯಾಗಿದ್ದಾರೆ. ಇಂದು ಮುಂಜಾನೆ ಅವರು ಭೂಮಿಗೆ ಅತ್ಯಂತ ಯಶಸ್ವಿಯಾಗಿ ಬಂದಿಳಿದಿದ್ದಾರೆ. ಭಾರತೀಯ ಮೂಲದ ನಾಸಾ ಗಗನಯಾನಿ ಕಲ್ಪನಾ ಚಾವ್ಲಾ ಬಳಿಕ ಕೇವಲ ಭಾರತ ಮಾತ್ರವಲ್ಲದೆ ಜಗತ್ತಿನ ಕಣ್ಮಣಿಯಾಗಿದ್ದು ಗಗನಯಾನಿ ಮಹಿಳೆ Sunita ವಿಲಿಯಮ್ಸ್ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಭಾರತೀಯರ ಹೃದಯ ಸಿಂಹಾಸನಗಳಲ್ಲಿ ಸುನೀತಾ ಯಾರೂ ಏರದ ಎತ್ತರಕ್ಕೆ ಏರಲಿರುವುದರಲ್ಲಿ ಸಂಶಯವಿಲ್ಲ. ಇತಿಹಾಸ ಪುಟ ಸೇರಿರುವ ಅವರ ಸಾಹಸಗಾಥೆಯನ್ನು ಭಾರತ ಬಹುಕಾಲ ನೆನಪಿಟ್ಟುಕೊಳ್ಳಲಿದೆ. ಜಗತ್ತಿನ ಅಸಂಖ್ಯ ಮಹಿಳೆಯರಿಗೆ ಅವರು ಪ್ರೇರಣೆಯಾಗಲಿದ್ದಾರೆ. ಭಾರತ-ಅಮೆರಿಕ ಬಾಂಧವ್ಯ ಹಾಗೂ ಬಾಹ್ಯಾಕಾಶ ಕ್ಷೇತ್ರ ಸಂಬಂಧಿ ನಂಟಿಗೂ ಸುನೀತಾ ಕಾರಣರಾಗುವ ಆಶಾವಾದ 140 ಕೋಟಿ ಭಾರತೀಯರದಾಗಿದೆ. ಅಂತರಿಕ್ಷದಲ್ಲಿ ಇಷ್ಟು ಸುದೀರ್ಘ ಕಾಲ ಇರಬೇಕಾಗುತ್ತೆ ಎಂಬುದರ ಅರಿವು ಸ್ವತಃ Sunita ವಿಲಿಯಮ್ಸ್ ಅವರಿಗೆ ಇರಲಿಲ್ಲ. ಮುಖ ಬತ್ತಿಹೋಗಿದೆ, ಸೊರಗಿದ್ದಾರೆ, ನಾಸಾ ಏನ್ ಮಾಡ್ತಿದೆ ಎಂದೆಲ್ಲಾ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಕೂಗು ಕೇಳಿ ಬಂದಾಗಲೂ ಅವರ ಮುಖದ ಮೇಲಿನ ನಗು ಕಳೆದುಕೊಳ್ಳಲಿಲ್ಲ. ಯಾರನ್ನೂ ಕೂಡ ದ್ವೇಷಿಸಲಿಲ್ಲ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ದೀರ್ಘಕಾಲ ಸಿಲುಕಿಕೊಂಡಿದ್ದಾಗ ಸುನೀತಾ ವಿಲಿಯಮ್ಸ್ಗೆ ಆಧ್ಯಾತ್ಮಿಕ ಶಕ್ತಿಯಿಂದಲೂ ಬೆಂಬಲ ಸಿಕ್ಕಿತು. ಅದು ಗಣೇಶನದ್ದು. ಅಂದರೆ ಗಣೇಶನ ವಿಗ್ರಹ. Sunita ವಿಲಿಯಮ್ಸ್ ತಮ್ಮೊಂದಿಗೆ ಗಣೇಶನ ವಿಗ್ರಹವನ್ನು ಬಾಹ್ಯಾಕಾಶಕ್ಕೆ ತೆಗೆದುಕೊಂಡು ಹೋಗಿದ್ದರು.
Sunita Williams ತಮ್ಮ ಬಾಹ್ಯಾಕಾಶ ಯಾನದ ಸಮಯದಲ್ಲಿ ವಿಗ್ರಹ ಅಥವಾ ಧಾರ್ಮಿಕ ಚಿಹ್ನೆಯನ್ನು ತೆಗೆಸಿಕೊಂಡಿರುವುದು ಇದೇ ಮೊದಲಲ್ಲ. ಅದಕ್ಕೂ ಮುನ್ನ ಅವರು ತಮ್ಮ ಬಾಹ್ಯಾಕಾಶ ಯಾನದ ಸಮಯದಲ್ಲಿ ಶಿವ ಮತ್ತು ಓಂ ಚಿತ್ರವನ್ನು ತೆಗೆದುಕೊಂಡು ಹೋಗಿದ್ದರು. ಸುನಿತಾ ವಿಲಿಯಮ್ಸ್ ಅಮೆರಿಕದಲ್ಲೇ ಬೆಳೆದಿರಬಹುದು. ಆದರೆ ಅವರಿಗೆ ಹಿಂದೂ ಧರ್ಮದ ಮೇಲೆ ತುಂಬಾ ನಂಬಿಕೆ ಇದೆ. ವಾಸ್ತವವಾಗಿ ಅವರು ಗುಜರಾತ್ನ ಮೆಹಸಾನಾ ಜಿಲ್ಲೆಯ ಜುಲಾಸನ್ ಗ್ರಾಮವು ಅವರದು. ಸುನಿತಾ ವಿಲಿಯಮ್ಸ್ ಅವರ ಪೂರ್ವಜರ ಗ್ರಾಮವಾಗಿದೆ. ಅವರ ತಂದೆ ಅಮೆರಿಕದಲ್ಲೇ ನೆಲೆಸಿದ್ದರು. ಅವರು ಇಲ್ಲೇ ಹುಟ್ಟಿ ಇಲ್ಲಿಯೇ ಅಧ್ಯಯನ ಮಾಡಿದವರು. ಸುನಿತಾ ವಿಲಿಯಮ್ಸ್ ಅವರ ಪತಿ ಮೈಕಲ್ ಜೆ ವಿಲಿಯಮ್ಸ್ ಕೂಡ ಹಿಂದೂ ಪದ್ಧತಿಗಳನ್ನು ಅನುಸರಿಸುತ್ತಾರೆ. ಸುನಿತಾ ವಿಲಿಯಮ್ಸ್ ಮೂರು ಬಾರಿ ಬಾಹ್ಯಾಕಾಶಕ್ಕೆ ಪ್ರಯಾಣ ಬೆಳೆಸಿದ್ದಾರೆ. ಪ್ರತಿ ಬಾರಿಯೂ ಪ್ರತಿಮೆಗಳು ಅಥವಾ ಧಾರ್ಮಿಕ ಸಂಕೇತಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಗಗನಯಾನಿ Sunita ವಿಲಿಯಮ್ಸ್ ಭೂಮಿಗೆ ಯಾವಾಗ ಮರಳುತ್ತಾರೆ ಎಂಬ ಪ್ರಶ್ನೆ ಕಳೆದ 9 ತಿಂಗಳಿಂದ ಜಗತ್ತನ್ನು ಕಾಡಿತ್ತು. ಕೇವಲ ಒಂದು ವಾರದ ವಾಸ್ತವ್ಯಕ್ಕೆಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ್ದರು. ಆದರೆ ಅವರನ್ನು ಮರಳಿ ಕರೆತರಬೇಕಿದ್ದ ಅಂತರಿಕ್ಷ ನೌಕೆಯಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದ್ದರಿಂದ ಅನಿವಾರ್ಯವಾಗಿ ಅಲ್ಲಿಯೇ ಸಿಲುಕಿ ಉಳಿಯಬೇಕಾಯಿತು. ಅಂತರಿಕ್ಷದಲ್ಲಿ ಕಳೆಯುವ ಪ್ರತಿ ನಿಮಿಷವೂ ಕಟ್ಟೆಚ್ಚರದಲ್ಲಿಯೇ ಇರಬೇಕಾಗುತ್ತಿತ್ತು. ಹೀಗಾಗಿ ಜಗತ್ತಿನ ಕೋಟ್ಯಾನುಕೋಟಿ ಅಭಿಮಾನಿಗಳು ಸುನೀತಾರ ಸುರಕ್ಷಿತ ವಾಪಸಾತಿಗಾಗಿ ಪ್ರಾರ್ಥನೆ ಸಲ್ಲಿಸಿದ್ದರು. ಈಗ 9 ತಿಂಗಳ ಕಾಲ ಅಂತರಿಕ್ಷ ಗರ್ಭದಲ್ಲಿ ಸಿಲುಕಿಕೊಂಡ ಬಳಿಕ ಸುನಿತಾ ವಿಲಿಯಮ್ಸ್ ಭೂಮಿಗೆ ಬಂದಿರುವುದನ್ನು ಅವರ ಮರುಹುಟ್ಟಿನಂತೆ ನೋಡುತ್ತಿರುವುದರಲ್ಲಿ ಯಾವುದೇ ಅತಿಶಯೋಕ್ತಿಯಿಲ್ಲ. ಸುನಿತಾ ವಿಲಿಯಮ್ಸ್, ಬುಚ್ ವಿಲ್ಮೋರ್ ಮತ್ತು ಇನ್ನಿಬ್ಬರು ಗಗನಯಾನಿಗಳನ್ನು ಹೊತ್ತ ಸ್ಪೇಸ್ ಎಕ್ಸ್ ಸಂಸ್ಥೆಯ ಕ್ರೂ ಡ್ರ್ಯಾಗನ್ ಕೋನಾಕಾರದ ಕ್ಯಾಪ್ಸೂಲ್ ಅಂದರೆ ಕೋಶ ಅಮೆರಿಕದ ಫ್ಲೋರಿಡಾದ ಕರಾವಳಿ ಪ್ರದೇಶದಲ್ಲಿ ಲ್ಯಾಂಡ್ ಆಗಲಿದೆ. ಭೂಮಿಯ ವಾತಾವರಣವನ್ನು ಪ್ರವೇಶಿಸಿದ ಬಳಿಕ ಸಾವಿರಾರು ಕಿಲೋಮೀಟರ್ ವೇಗವನ್ನು ತಗ್ಗಿಸುವ ಕೆಲಸವನ್ನು ಕ್ಯಾಪ್ಸೂಲ್ನಲ್ಲಿನ ಪುಟ್ಟ ಪುಟ್ಟ ಥ್ರಸ್ಟರ್ ರಾಕೆಟ್ಗಳು ಮಾಡುತ್ತವೆ. ನಂತರ ಕ್ಯಾಪ್ಸೂಲ್ನಲ್ಲಿನ ಪ್ಯಾರಾಚೂಟ್ ತೆರೆದುಕೊಳ್ಳುತ್ತದೆ. ಅದರ ಸಹಾಯದಿಂದ ಕ್ಯಾಪ್ಸೂಲ್ ಸುರಕ್ಷಿತವಾಗಿ ಸಮುದ್ರ ಪ್ರದೇಶದ ಮೇಲೆ ಬೀಳುತ್ತದೆ. ಈ ರೀತಿ ಕ್ಯಾಪ್ಸೂಲ್ ನೀರಿಗೆ ಬಿದ್ದ ಬಳಿಕ ನಾಸಾ ಮತ್ತು ಸ್ಪೇಸ್ ಎಕ್ಸ್ ಬಾಹ್ಯಾಕಾಶ ಸಂಸ್ಥೆಯ ಸಿಬ್ಬಂದಿ ಕ್ಯಾಪ್ಸೂಲ್ನಿಂದ ಗಗನಯಾನಿಗಳನ್ನು ರಕ್ಷಿಸಿ ಹ್ಯೂಸ್ಟನ್ನಲ್ಲಿರುವ ನಾಸಾದ ಜಾನ್ಸನ್ ಅಂತರಿಕ್ಷ ಕೇಂದ್ರಕ್ಕೆ ಸ್ಥಳಾಂತರ ಮಾಡುತ್ತಾರೆ.
ಅಲ್ಲಿ ಗಗನಯಾನಿಗಳು ಕಠಿಣ ವೈದ್ಯಕೀಯ ತಪಾಸಣೆ, ಮಿಷನ್ ಕುರಿತು ವಿಸ್ತೃತ ಸಮಾಲೋಚನೆ ಸೇರಿದಂತೆ ಅವರು ಭೂಮಿಯ ವಾತಾವರಣಕ್ಕೆ ಹೊಂದಿಕೊಳ್ಳಲು ಬೇಕಿರುವ ಅಗತ್ಯ ತರಬೇತಿಗಳಿಗೆ ಒಳಗಾಗುತ್ತಾರೆ. ರಷ್ಯಾದ ಗಗನಯಾನಿ ವ್ಯಾಲೆರಿ ಪೊಲ್ಕೋವ್ ದೀರ್ಘಕಾಲ ಅಂತರಿಕ್ಷದಲ್ಲಿ ಸಮಯ ಕಳೆದ ಗಗನಯಾನಿ ಎನ್ನುವ ವಿಶ್ವ ದಾಖಲೆಗೆ ಪಾತ್ರರಾಗಿದ್ದಾರೆ. ಅವರು 1994ರಿಂದ 95ರ ಅವಧಿಯಲ್ಲಿ ಸತತ 437 ದಿನ 17 ಗಂಟೆಗಳ ಕಾಲ ಅಂತರಿಕ್ಷದಲ್ಲಿ ಕಳೆದಿದ್ದರು. ಅಂತರಿಕ್ಷದಲ್ಲಿದ್ದಷ್ಟು ಕಾಲ ಅವರು ಭೂಮಿಯನ್ನು 7075 ಬಾರಿ ಪ್ರದಕ್ಷಿಣೆ ಹಾಕಿದ್ದರು. ಅದು ಕೂಡ ದಾಖಲೆಯೂ ಆಗಿತ್ತು. 17 ಗಂಟೆಗಳು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಭೂಮಿ ತನಕದ ಸುನೀತಾರವರ ಪಯಣದ ಅವಧಿ. 28,000 ಕಿಲೋಮೀಟರ್ ಸುನೀತಾರನ್ನು ಹೊತ್ತ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಆಕಾಶನೌಕೆ ವೇಗ. ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಗರಿಷ್ಠ ಏಳು ಗಗನಯಾನಿಗಳನ್ನು ಕರೆದೊಯ್ಯುವ ಸಾಮರ್ಥ್ಯವನ್ನು ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಗಗನನೌಕೆ ಹೊಂದಿದೆ. ಇದರಲ್ಲಿ 16 ಥ್ರಸ್ಟರ್ಗಳೆಂಬ ಪುಟ್ಟ ರಾಕೆಟ್ ಸಾಧನಗಳಿವೆ. ವೇಗ ಮತ್ತು ದಿಕ್ಕು ನಿಯಂತ್ರಿಸಲು ಇವು ಬಳಕೆಯಾಗುತ್ತವೆ. ಇದರಲ್ಲಿ ಒಟ್ಟು ಆರು ಪ್ಯಾರಾಚೂಟ್ಗಳಿದ್ದು ವಿವಿಧ ಸಂದರ್ಭಗಳಲ್ಲಿ ಸುರಕ್ಷಿತ ಲ್ಯಾಂಡಿಂಗ್ನಲ್ಲಿ ಬಳಕೆಯಾಗುತ್ತೆ. ಸುನೀತಾ ಅವರ ಮುಂದಿರುವ ಸವಾಲುಗಳೇನು? ಸುದೀರ್ಘ ವಿಮಾನ ಪ್ರಯಾಣದ ಬಳಿಕ ಜೆಟ್ ಲ್ಯಾಗ್ ಉಂಟಾಗುವಂತೆ ಸುದೀರ್ಘ ಅಂತರಿಕ್ಷವಾಸದಿಂದ ಸ್ಪೇಸ್ ಸಿಕ್ನೆಸ್ ಉಂಟಾಗುತ್ತದೆ. ವಾಕರಿಕೆ, ತಲೆಸುತ್ತು, ತಲೆನೋವು ಮುಂತಾದ ಆರೋಗ್ಯ ಸಮಸ್ಯೆಗಳು ತಲೆದೋರುತ್ತವೆ. ದೈನಂದಿನ ಕೆಲಸಗಳಿಗೂ ನೆರವಾಗುತ್ತದೆ. ತರಬೇತಿಯನ್ನು ಅವರು ಪಡೆದುಕೊಳ್ಳಬೇಕು. ಪೆನ್ಸಿಲ್ ಎತ್ತುವುದು ಕೂಡ ವೇಟ್ಲಿಫ್ಟಿಂಗ್ ಅಂತ ಆಗುತ್ತದೆ. ಶೂನ್ಯ ಗುರುತ್ವಾಕರ್ಷಣೆ ಇರುವ ಅಂತರಿಕ್ಷದಲ್ಲಿ ಬರೋಬ್ಬರಿ 9 ತಿಂಗಳುಗಳ ಕಾಲ ಕಳೆದಿರುವ ಸುನೀತಾ ಮತ್ತು ಬುಚ್ ಅವರ ದೇಹ ಅಲ್ಲಿನ ಭಾರ ರಹಿತ ಸ್ಥಿತಿಗೆ ಒಗ್ಗಿಕೊಂಡಿರುತ್ತದೆ. ಎಷ್ಟರ ಮಟ್ಟಿಗೆ ಎಂದರೆ ಭೂಮಿ ಮೇಲೆ ಒಂದು ಚಿಕ್ಕ ಪೆನ್ಸಿಲ್ ಕೈಗೆತ್ತಿಕೊಳ್ಳುವ ಪ್ರಕ್ರಿಯೆಯೂ ಅವರಿಗೆ ವೇಟ್ಲಿಫ್ಟಿಂಗಿಗೆ ಸಮನಾಗಿರುತ್ತದೆ. ನಡೆಯುವುದು ಸುಲಭವಿಲ್ಲ. ದೀರ್ಘಕಾಲಿಕ ಅಂತರಿಕ್ಷವಾಸದಿಂದ ಸುನೀತಾ ಮತ್ತು ಬುಚ್ ಅವರ ಪಾದಗಳು ಮಗುವಿನಂತಾಗಿರುತ್ತವೆ. ಇದರಿಂದ ಭೂಮಿ ಮೇಲೆ ನಿಲ್ಲುವುದು, ನಡೆಯುವುದು, ತಿರುಗುವುದು ದೊಡ್ಡ ಸಾಹಸದ ಅವರಿಗೆ ಕೆಲಸವಾಗುತ್ತದೆ. ಅವರ ಮೂಳೆಗಳ ವೀಕ್ನೆಸ್. ದೀರ್ಘಕಾಲ ಅಂತರಿಕ್ಷದಲ್ಲಿದ್ದರೆ ಮೂಳೆಗಳ ಸಾಂದ್ರತೆ ಕಡಿಮೆಯಾಗುತ್ತದೆ. ಅದರಿಂದಾಗಿ ಭೂಮಿಗೆ ಮರಳಿದ ಬಳಿಕ ಫ್ರ್ಯಾಕ್ಚರಿಗೆ ತುತ್ತಾಗುವ ಸಾಧ್ಯತೆ ಬಹಳವೇ ಇರುತ್ತದೆ. ಅವರ ಮೂಳೆಗಳು ವೀಕ್ ಆಗಿರುತ್ತವೆ. ವಿಕಿರಣಗಳ ಸಂಕಷ್ಟ.
ಅಂತರಿಕ್ಷದಲ್ಲಿ ವಿಕಿರಣಗಳು ಹೆಚ್ಚಿನ ಪ್ರಮಾಣದಲ್ಲಿರುತ್ತವೆ. ಅವುಗಳಿಂದ ರಕ್ಷಣೆ ಇರುವುದಿಲ್ಲವಾದ್ದರಿಂದ ಅವುಗಳಿಗೆ ಒಡ್ಡಿಕೊಳ್ಳುವುದರಿಂದ ಗಗನಯಾನಿಗಳು ದೀರ್ಘಕಾಲದಲ್ಲಿ ಕ್ಯಾನ್ಸರ್ ಮತ್ತು ಇತರ ಕಾಯಿಲೆಗಳಿಗೆ ತುತ್ತಾಗುವ ಸಾಧ್ಯತೆ ಕೂಡ ಇರುತ್ತದೆ. ತೊದಲುವ ನಾಲಿಗೆ. ಮಾತನಾಡುವ ಪ್ರಕ್ರಿಯೆಯಲ್ಲಿ ನಾಲಿಗೆ ಪಾತ್ರ ಎಷ್ಟು ಮುಖ್ಯ ಎನ್ನುವುದು ನಮಗೆಲ್ಲರಿಗೂ ಗೊತ್ತು. ಅಂತರಿಕ್ಷದ ಭಾರರಹಿತ ಪರಿಸರದಲ್ಲಿ ಇದ್ದು ಭೂಮಿಗೆ ಬಂದಾಗ ನಾಲಿಗೆ ಕೂಡ ಭಾರ ಎನಿಸತೊಡಗುತ್ತದೆ. ಅದರಿಂದಾಗಿ ಮಾತನಾಡಲು ಗಗನಯಾನಿಗಳಿಗೆ ಕೊಂಚ ಸಮಯವೂ ಹಿಡಿಯುತ್ತದೆ. ಅಂತರಿಕ್ಷದ ಶೂನ್ಯ ಗುರುತ್ವದಲ್ಲಿ ಹೆಚ್ಚು ಕಾಲವಿದ್ದಾಗ ಗಗನಯಾನಿಗಳ ಹೃದಯ ಅಲ್ಲಿನ ವಾತಾವರಣಕ್ಕೆ ತಕ್ಕಂತೆ ತನ್ನ ಕಾರ್ಯಾಚರಣೆ ವ್ಯವಸ್ಥೆಯನ್ನು ಒಗ್ಗಿಸಿಕೊಂಡಿರುತ್ತದೆ. ಭೂಮಿಯ ಪರಿಸರಕ್ಕೆ ಬಂದ ಬಳಿಕ ಮತ್ತೆ ಸಹಜ ಕಾರ್ಯಾಚರಣೆಗೆ ಮರಳುವುದು ಹೃದಯಕ್ಕೆ ದೊಡ್ಡ ಸವಾಲು ಆಗಿರುತ್ತದೆ. ಸುನೀತಾ ಮತ್ತು ಸಂಗಡಿಗರನ್ನು ಹೊತ್ತ ಸ್ಪೇಸ್ ಎಕ್ಸ್ ಕ್ಯಾಪ್ಸೂಲ್ ಭೂಮಿಯ ವಾತಾವರಣವನ್ನು ಪ್ರವೇಶಿಸುವ ಸಂದರ್ಭ ಉಂಟಾಗುವ ಘರ್ಷಣೆಯಿಂದ ಕ್ಯಾಪ್ಸೂಲ್ನ ಹೊರಪದರದಲ್ಲಿ 3800 ಡಿಗ್ರಿ ಸೆಲ್ಸಿಯಸ್ನಷ್ಟು ಶಾಖ ಉತ್ಪತ್ತಿಯಾಗುತ್ತದೆ. ಇದರಿಂದ ಕ್ಯಾಪ್ಸೂಲ್ ಅಕ್ಷರಶಃ ಬೆಂಕಿಯ ಚೆಂಡಿನಂತಾಗುತ್ತೆ. ಕ್ಯಾಪ್ಸೂಲ್ನಲ್ಲಿನ ಶಾಖ ನಿರೋಧಕ ಕವಚ ಇಷ್ಟೊಂದು ಅಗಾಧ ಪ್ರಮಾಣದ ಶಾಖದಿಂದ ಒಳಗಿನ ಗಗನಯಾನಿಗಳನ್ನು ರಕ್ಷಿಸುತ್ತದೆ. ಗಗನಯಾನಿ ಕಲ್ಪನಾ ಚಾವ್ಲಾ ಭೂಮಿಯನ್ನು ಪ್ರವೇಶಿಸುವ ಸಂದರ್ಭ ಘಟಿಸಿದ ಸ್ಫೋಟಕ್ಕೆ ಅವರ ಆಕಾಶನೌಕೆಯಲ್ಲಿನ ಶಾಖ ನಿರೋಧಕ ಕವಚ ವಿಫಲಗೊಂಡಿದೆ. ಅದಕ್ಕೆ ಅದು ಕಾರಣವಾಗಿತ್ತು. ವಿಮಾನ ನಿಲ್ದಾಣಗಳಲ್ಲಿ ಎಷ್ಟರ ಮಟ್ಟಿಗಿನ ಹೈ ಸೆಕ್ಯುರಿಟಿ ಇರುತ್ತದೆ ಎನ್ನುವುದರ ಅರಿವು ನಮ್ಮೆಲ್ಲರಿಗೂ ಇದ್ದೇ ಇರುತ್ತದೆ. ಆದರೆ ವಿದೇಶಗಳಿಂದ ಕಾನೂನುಬಾಹಿರವಾಗಿ ವಸ್ತುಗಳ ಸಾಗಣೆ ತಡೆಗಟ್ಟುವುದು ಇದರ ಉದ್ದೇಶ. ಇನ್ನು ಅಂತರಿಕ್ಷದಿಂದ ಬರುವ ಗಗನಯಾನಿಗಳನ್ನು ಸುಮ್ಮನೆ ಬಿಡುವುದುಂಟೇ? ಅಂತರಿಕ್ಷದಿಂದ ಬರುವ ಗಗನಯಾನಿಗಳನ್ನು ವಾರಗಳ ಕಾಲ, ಕೆಲವೊಮ್ಮೆ ತಿಂಗಳುಗಳ ಕಾಲ ಕ್ವಾರಂಟೈನ್ನಲ್ಲಿ ಇರಿಸಿ ತಪಾಸಣೆ ನಡೆಸಲಾಗುತ್ತೆ. ಚಂದ್ರನ ಮೇಲೆ ಕಾಲಿಟ್ಟು ಭೂಮಿಗೆ ಮರಳಿದ ನೀಲ್ ಆರ್ಮ್ಸ್ಟ್ರಾಂಗ್ ತಮ್ಮ 39ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದು ಕ್ವಾರಂಟೈನ್ನಲ್ಲಿ. ಅನ್ಯಗ್ರಹ ಅಥವಾ ಅಂತರಿಕ್ಷದಿಂದ ಸಂಗ್ರಹಿಸಿ ತರಲಾದ ಧೂಳು, ಕಲ್ಲುಗಳಿಗೂ ಇದೇ ಗತಿ. ಮನುಷ್ಯನ ಜ್ಞಾನ, ಕಲ್ಪನೆಗೂ ಮೀರಿದ ಸೂಕ್ಷ್ಮಾಣು ಜೀವಿಗಳು ಹಾಗೂ ಇತರೆ ಅಪಾಯಗಳಿಂದ ರಕ್ಷಣೆ ಪಡೆದುಕೊಳ್ಳುವುದು ಗಗನಯಾನಿಗಳನ್ನು ಕ್ವಾರಂಟೈನ್ನಲ್ಲಿಡಲು ಕಾರಣವಾಗುತ್ತೆ. ಇಷ್ಟಕ್ಕೂ ಅಂತರಿಕ್ಷ ಕುರಿತು ತಿಳಿದುಕೊಂಡಿರುವುದು ಅತ್ಯಲ್ಪವಾದದ್ದು.
ಯಶಸ್ವಿ ಪುರುಷರ ಹಿಂದೆ ಯಶಸ್ವಿ ಮಹಿಳೆ ಇರುತ್ತಾಳೆ ಎನ್ನುವ ಮಾತನ್ನು ಯಾವತ್ತಿನ ಕಾಲದಿಂದಲೂ ನಾವು ಕೇಳುತ್ತಾ ಬಂದಿದ್ದೇವೆ. ಆದರೆ Sunita ವಿಲಿಯಮ್ಸ್ ವಿಷಯದಲ್ಲಿ ಈ ಮಾತು ನಿಜವಾಗಿದೆ. ಅವರ ಯಶಸ್ಸಿನ ಹಿಂದೆ ಪತಿ ಮೈಕಲ್ ಪಾತ್ರ ಮಹತ್ತರವಾದದ್ದು. ಎಷ್ಟರ ಮಟ್ಟಿಗೆ ಎಂದರೆ ಪತ್ನಿಗಾಗಿ ಸ್ವತಃ ಮೈಕಲ್ ರವರು ಖುದ್ದು ಹಿಂದೂ ಧರ್ಮದ ಅನುಯಾಯಿಯಾಗಿದ್ದಾರೆ. ಗಗನಯಾನಿಯಾಗುವ ಮೊದಲು ಸುನೀತಾ ಮತ್ತು ಮೈಕಲ್ ಹೆಲಿಕಾಪ್ಟರ್ ಪೈಲಟ್ ಆಗಿದ್ದರು. ಆಗ ಸಂಧಿಸಿದ ಇಬ್ಬರು 1987ರಲ್ಲಿ ಪ್ರೀತಿಸಿ ಮದುವೆಯಾಗಿದ್ದರು. ಪತ್ನಿಯ ಬರುವಿಕೆಗಾಗಿ ಕಾತರದಿಂದ, ಆತಂಕದಿಂದ ಕಾದಿರುವ ಅವರ ಮಿಡಿತ ಕಲ್ಪಿಸಿಕೊಂಡರೆ ಕಂಗಳು ತೇವಗೊಳ್ಳುತ್ತವೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.